ಸರ್ಕಾರದ ಬೊಕ್ಕಸದಲ್ಲಿ ಗುಂಡಿಗಳ ಮುಚ್ಚೋಕೆ ಹಣವಿಲ್ಲ, ಮಾಜಿ ಸಚಿವ ಕಳಕಪ್ಪ ಬಂಡಿ. ಬಿಜೆಪಿ ವತಿಯಿಂದ ರಸ್ತೆ ತಡೆ ಚಳವಳಿ, ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದ ಬಿಜೆಪಿ ನಾಯಕರು. ರಸ್ತೆ ಗುಂಡಿಗಳನ್ನು ಮುಚ್ಚದೆ ನಿರ್ಲಕ್ಷ್ಯ ತೋರುತ್ತಿರುವ ಕ್ರಮವನ್ನು ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೋಣ ವಿಧಾನಸಭಾ ಕ್ಷೇತ್ರದ ಗಜೇಂದ್ರಗಡ ನಗರದ ಗದಗ ರಸ್ತೆಯಲ್ಲಿ ಬಿಜೆಪಿ ವತಿಯಿಂದ ರಸ್ತೆ ತಡೆ ಚಳವಳಿ ನಡೆಯಿತು.
ಹಿಂದೂ ವಿರೋಧಿ ಕಾಂಗ್ರೆಸ್ ಸಿದ್ದರಾಮಯ್ಯ ಹಿಂದೂ ವಿರೋಧಿ ಸಿದ್ದರಾಮಯ್ಯ.
ಇನ್ನು ಇದೇ ಸಂದರ್ಭದಲ್ಲಿ ಭಾಸ್ಕರ್ ರಾಯಬಾಗಿ, ಉಮೇಶ್ ಮಲ್ಲಾಪುರ್, ಶಿವಾನಂದ್ ಮಠದ್, ಮುತ್ತಣ್ಣ ಕಡಗದ್, ರಾಜೇಂದ್ರ ಘೋರ್ಪಡೆ, ಮುದಿಯಪ್ಪ ಕರಡಿ, ದಾನು ರಾಠೋಡ್, ಅಶೋಕ್ ನೌಲ್ಗುಂದ್, ಮುತ್ತಯ್ಯ ಬಳಿಕೈಮಠ್, ಉಮೇಶ್ ಪಾಟೀಲ್ ಸೇರಿದಂತೆ ರೋಣ ಮಂಡಳ ಹಾಗೂ ಡಂಬಳ ಮಂಡಳದ ಅಧ್ಯಕ್ಷರು, ಪಕ್ಷದ ಹಿರಿಯರು, ಮುಖಂಡರು, ಜನಪ್ರತಿನಿಧಿಗಳು, ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಬಸ್ಸು ಗಾಡಿ ಎಲ್ಲ ಜನ ಅಡ್ಡಾಡ್ಲಿಕ್ಕೆ ಆಗದಂಥ ಸ್ಥಿತಿ ಇವತ್ತು ತಲುಪಿದೆ. ನಾವು ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆ, ಪಾರ್ಟಿ ಮೀಟಿಂಗ್ ಇತ್ತು. ಬೆಂಗಳೂರಾಗಂತೂ ಸಾಧ್ಯನೇ ಇಲ್ಲ ಅಡ್ಡಾಡ್ಲಿಕ್ಕೆ. ನೀವೊಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಒಂದು ತಾಸು ಬೇಕು ನಿಮ್ಗೆ, ಟ್ರಾಫಿಕ್ ಜಾಮ್ ಆಗಿಬಿಟ್ಟಿರ್ತದೆ. ಯಾಕಂದ್ರೆ ಇಡೀ ಬೆಂಗಳೂರು ನಗರ ಗುಂಡಿಗಳ ನಗರ ಆಗಿಬಿಟ್ಟೈತಿ. ಇವತ್ತು ಸರ್ಕಾರಕ್ಕೆ ಜವಾಬ್ದಾರಿನೇ ಇಲ್ಲ. ಜವಾಬ್ದಾರಿ ಇಲ್ಲ ಅನ್ನೋಕ್ಕಿಂತ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡೇ ಇಲ್ಲ ಅವ್ರ ಹತ್ರ. ಮುಂದಿನ ದಿನಮಾನಗಳಲ್ಲಿ ಹೆಂಗಾಗುತ್ತೆ ಅಂದ್ರೆ ಸರ್ಕಾರಿ ನೌಕರದಾರರಿಗೆ ಪಗಾರ ಕೊಡಕ್ಕೆ ದುಡ್ಡು ಇರ್ಲಾರ್ದಂಗೆ ಆಗುತ್ತೆ. ಅಂಥ ಸ್ಥಿತಿ, ದುಸ್ಥಿತಿ ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದಿದೆ. ಇವತ್ತು ಇಡೀ ರಾಜ್ಯದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ನಮ್ಮ ರೋಣ ಮತಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಬಹಳಷ್ಟು ಹಳ್ಳಿಗಳಿಗೆ ರಸ್ತೆಗಳು ಇವತ್ತು ಬಹಳಷ್ಟು ಕೆಟ್ಟು ಅಲ್ಲಿಗೆ ಅಡ್ಡಾಡಲಾರ್ದಂಥ ಪರಿಸ್ಥಿತಿ ಇವತ್ತು ಜನರ ಪರಿಸ್ಥಿತಿ ಆಗಿದೆ. ಅದಕ್ಕೆ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇನ್ನು ಎರಡು ತಿಂಗಳಲ್ಲಿ ಎಲ್ಲ ರಸ್ತೆಗಳು ಸರಿಯಾಗದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಪ್ರತಿ ಊರಿನಲ್ಲಿ ಕೂಡ ರಸ್ತೆ ಬಂದ್ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಮಾಡ್ತೀವಂತ ಎಚ್ಚರಿಕೆ ಗಂಟೆಯನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಕೊಡುವ ಮುಖಾಂತರ ಈ ಪ್ರತಿಭಟನೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಜವಾಬ್ದಾರಿ ಏನು ಅಂತಕ್ಕಂಥದ್ದನ್ನು ತಾನು ತಿಳಿದುಕೊಳ್ಳದೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಕ್ಕಂಥ ಸಿ ಎಂ ಮತ್ತು ಉಪಮುಖ್ಯಮಂತ್ರಿ ಇರೋದ್ರಿಂದ ಈ ರಾಜ್ಯದ ಜನರು ಅಧೋಗತಿಗೆ ಇಳಿದಾರೆ. ಇರುವಂಥ ಸ್ವಲ್ಪ ಫಂಡಿನಲ್ಲಿ ಚಂದಗ ಅದನ್ನ ಯುಟಿಲೈಸ್ ಮಾಡೋದು ಅವ್ರಿಗೆ ಗೊತ್ತಿಲ್ಲ. ಉದಾಹರಣೆಗಾಗಿ ಹೇಳ್ಬೇಕಂದ್ರೆ ವಾಲ್ಮೀಕಿ ಹಗರಣದೊಳಗೆ ಬಂದಿರತಕ್ಕಂಥ ನೂರಾರು ಕೋಟಿ ರೂಪಾಯಿಗಳನ್ನ ತಮ್ಮ ತಮ್ಮ ಬಂಧು ಬಾಂಧವರಿಗೆ, ತಮ್ಮ ಪಕ್ಷದ ಕಾರ್ಯಕರ್ತರಿಗೆ, ತಮಗೆ ಬೇಕಾದ ಕಂಪನಿಗಳಿಗೆ ನೇರವಾಗಿ ಚೆಕ್ಕನ್ನು ಕೊಡುವ ಮೂಲಕ ಯಾವುದೇ ಕೆಲಸ ಮಾಡಿಕೊಳ್ಳದೆ ಹಣವನ್ನು ದುರುಪಯೋಗ ಮಾಡಿಕೊಂಡದ್ದನ್ನು ನೀವು ನೋಡ್ತೀರಿ. ವಾಲ್ಮೀಕಿ ಹಗರಣದಲ್ಲಿ ಈಗಾಗಲೇ ಅವರು ಜ- ಅಧ್ಯಕ್ಷ ಜೈಲಿನಲ್ಲಿ ಹೋಗ್ಯಾರ.
ವಾಲ್ಮೀಕಿ ಹಗರಣದಲ್ಲಿ ಅದ ಸಂಬಂಧಿಸಿದ ಸಚಿವರು ಜೈಲಿಗೆ ಹೋಗ್ಯಾರ. ಈಗ ಅದನ್ನ ಹೇಗಾದ್ರೂ ಮುಚ್ಚಿ ಹಾಕ್ಬೇಕಂತ ಸಂಚು ನಡೆಸ್ಯಾರ. ಕೇಂದ್ರದಿಂದ ಮತ್ತೆ ತನಿಖೆಗೆ ಆದೇಶ ಆಗೈತಿ. ಇವತ್ತೊಬ್ಬ ಎಮ್ ಎಲ್ ಎ ಮೊನ್ನೆ ಅವನ ಮನೆಯೊಳಗ ರೊಕ್ಕ ಎಣಸಕ್ಕನ ಸಾಧ್ಯ ಇಲ್ಲ ಅಂತ ಒಬ್ಬ M L A red hand ಆಗಿ ಸಿಕ್ಕಿಬಿದ್ದಾನ. ಬ್ಯಾಂಕಿನೊಳಗೆ ಹೋದ್ರೆ ಆ ಒಂದು ಬ್ಯಾಂಕ್ ಲಾಕರ್ನೊಳಗ ಕಿಲಿ ತೆಗೆದ್ರೆ ಗಾಬರಿ ಆಗ್ಯಾರ. ಅದನ್ನ ತೋಡಿ ಇವರು ಅದಕ್ಕೆ ಚೆಕ್ ಮಾಡ್ತಕ್ಕಂಥ ಅಧಿಕಾರಿಗಳು. ಯಾಗ ಅನಂತ ಪದ್ಮನಾಭ ದೇವಾಲಯದೊಳಗೆ ಹಣ ಎಣಸಕ್ಕೆ ಕೂಲಿ ಆಳತ್ತಂದ್ರು ಒಬ್ಬ ಕಾಂಗ್ರೆಸ್ಸಿನ ಎಮ್ ಎಲ್ ಎನ ಮನೆಯಲ್ಲಿರ್ತಕ್ಕಂಥ ದುಡ್ಡು ಎಣಸ್ಲಿಕ್ಕೆ ಅನೇಕ ಜನರು ಕೂಲಿ ಆಳತ್ತಂದಿಟ್ಟು ಎಣಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಂದೈತಿ. ಎಮ್ ಎಲ್ ಎಗಳು ಯಾಕೆ ಆರಿಸಿ ಬರ್ತಾರಂತಂದ್ರೆ ಬೇಕಾಬಿಟ್ಟಿಯಾಗಿ ದುಡ್ಡು ಗಳಿಸಿ ಅವ್ರು ಆರಿಸಿ ಬಂದಾರ. ಆ ಎಮ್ ಎಲ್ ಎ ಮಾಡ್ತಕ್ಕಂಥ ಉದ್ಯೋಗ ಏನಂದ್ರೆ ಮಟಕಾ ದಂಧೆ. ಸುಮ್ ಸುಮ್ಮನೆ ಅಷ್ಟು ದುಡ್ಡು ಬರ್ಲಿಕ್ಕೆ ಸಾಧ್ಯ ಇಲ್ಲ. ತಮಗೆ ಬೇಕಾದಂಥ ಪೊಲೀಸ್ ಆಫೀಸರ್ ನೇಮಿಸ್ಕೊಂತಾರ. ತನ್ನ ಉದ್ಯೋಗ ಸರಳ ನಡೆಯುವಂಥ ವಿಚಾರದಲ್ಲಿ ಆಡಳಿತವನ್ನು ನಡೆಸ್ತಕ್ಕಂಥ ಪರಿಸ್ಥಿತಿ ಕಾಂಗ್ರೆಸ್ ಐತಿ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಜನರು ರೋಷ ಹೋಗ್ಯಾರ. ಇವತ್ತ ವಿಧಾನಸಭೆ ಚುನಾವಣೆ ನಡೆದ್ರೆ ಸುಮಾರು ನೂರ ಮೂವತ್ತೈದಕ್ಕೂ ಹೆಚ್ಚು ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷ ಆರಿಸಿ ಬರುವಂಥ ಪರಿಸ್ಥಿತಿ ಐತಿ. ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಜನರು ತೋರ್ಸ್ಯಾರ. ಸಿದ್ದರಾಮಯ್ಯನವ್ರ ಕ್ಷೇತ್ರದಲ್ಲಿನೂ ಕೂಡ ಭಾರತೀಯ ಜನತಾ ಪಕ್ಷ ಬಂತು. ಸ್ವತಃ ಡಿ ಕೆ ಶಿವಕುಮಾರ್ ಅವ್ರ ತಮ್ಮನೂ ಕೂಡ ತಮ್ಮ ಕ್ಷೇತ್ರದಲ್ಲಿ ಸೋತು ಹೋಗಿರೋದನ್ನ ನೀವು ನೋಡಿರಿ. ಹತ್ತೊಂಬತ್ತು ಲೋಕಸಭೆ ಸದಸ್ಯರು ಈಗಾಗಲೇ ಗೆದ್ದಾರ. ಹತ್ತೊಂಬತ್ತು ಲೋಕಸಭೆ ಗೆಲ್ಲೋದಷ್ಟೇ ಇರಲಿ, ರಾಜ್ಯದಲ್ಲಿರ್ತಕ್ಕಂಥ ಎರಡು ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದೊಳಗ ಸುಮಾರು ಒಂದು ನೂರ ನಲವತ್ತಾರು ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹೆಚ್ಚಾಗೈತೆ ಅಂತಂದ್ರೆ ಈ ಸರ್ಕಾರ ಎಷ್ಟು ಬೇಸರ ಆಗೈತೆ ಅನ್ನುವಂಥದ್ದನ್ನ ತಾವು ತಿಳ್ಕೋಬೇಕು. ಇದು ಸರ್ಕಾರ ಹೆಂಗೈತೆ ಅಂತ ಕೇಳಿದ್ರೆ, ಆ ಭಾರತದೊಳಗೆ ಏನ ಈಸ್ಟ್ ಇಂಡಿಯಾ ಕಂಪನಿ ಅಂತ ಇತ್ತಲ್ಲ, ಈಸ್ಟ್ ಇಂಡಿಯಾ ಕಂಪನಿ ಏನು ಜನರ ರೊಕ್ಕವನ್ನು ಸುಲಿದು ಪರದೇಶ ತಮ್ಮ ದೇಶಕ್ಕೆ ತಗೊಂಡೋದ್ರು, ಹಾಗೆ ಕಾಂಗ್ರೆಸ್ಸಿಗರು ಈ ಜನರ ರೊಕ್ಕವನ್ನು ಸ ಸುಲಿದು ತಾವು ತಮ್ಮ ಮನೆಯಲ್ಲಿ ಸಂಗ್ರಹ ಮಾಡಿ ಇಟ್ಕೊಂಡಿರೋದ್ರಿಂದ ಒಂದು ಎಮ್ ಎಲ್ ಎನ ಮೂಲಕ ಇವತ್ತು ನಾವು ನೋಡ್ತಾ ಇದ್ದೇವೆ. ಇದನ್ನು ನಾವು ಖಂಡಿಸ್ತೀವಿ. ಸರಿಯಾಗಿ ರಸ್ತೆ ರಿಪೇರಿ ಮಾಡದಿದ್ರೆ ಮೊನ್ನೆ ಬಂಡಿಯವ್ರು ಹೇಳಿಕೆ ಕೊಟ್ಟಾರೆ, ಇನ್ನು ಮುಂದೆ ದೊಡ್ಡ ಪ್ರಮಾಣದ ಹೋರಾಟವನ್ನು ನಾವು ಮಾಡ್ಬೇಕಾಗತ್ತೆ ಅಂತ ಹೇಳ್ಯಾರ. ಅದಕ್ಕೆ ನಾವು ಸನ್ನದ್ಧರಾಗ್ತೀವಿ. ಅಭಿವೃದ್ಧಿ ಕೆಲಸದಲ್ಲಿ ಸರ್ಕಾರ ಮುಂದಾಗಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರಸ್ತೆ ಗುಂಡಿಗಳನ್ನು ಮುಚ್ಚದ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತೀಯ ಜನತಾ ಪಾರ್ಟಿ ರೋಣ ಮತಕ್ಷೇತ್ರದ ರೋಣ ಮತ್ತು ಡಂಬಳ ಮಂಡಲದ ವತಿಯಿಂದ ಇವತ್ತಿನ ದಿವಸ ಇಲ್ಲಿ ಹಮ್ಮಿಕೊಂಡಿರುವಂಥ ಈ ಒಂದು ರಸ್ತೆ ತಡೆ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಳಕಪ್ಪ ಜಿ ಬಂಡಿ ಸಾಹೇಬ್ರಿ, ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ರೋಣ ಹಾಗೂ ಡಂಬಳ ಮಂಡಲದ ಎಲ್ಲ ಪಕ್ಷದ ಪದಾಧಿಕಾರಿಗಳೇ, ಹಿರಿಯರೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಇಲ್ಲಿರ್ತಕ್ಕಂಥ ಎಲ್ಲ ಅಭಿಮಾನಿಗಳೇ, ಇವತ್ತು ನಾವು ಯಾಕೆ ಈ ರಸ್ತೆ ತಡೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿವಿ ಅಂತಕ್ಕಂಥದ್ದು, ಮೊನ್ನೆ ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಕಳಕಪ್ಪ ಜಿ ಬಂಡಿ ಸಾಹೇಬರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಕ್ಷೇತ್ರದ ಎಲ್ಲ ರಸ್ತೆಗಳು ಹಾಳಾಗ್ಯವು, ಅದರ ವಿರುದ್ಧ ನಾವು ಇಪ್ಪತ್ನಾಲ್ಕನೇ ತಾರೀಕಿಗೆ ಸಾಂಕೇತಿಕವಾಗಿ ಗದಗ ರಸ್ತೆಯನ್ನು ಬಂದ್ ಮಾಡ್ತೀವಿ ಅಂದ ಕೂಡಲೇ ಅಧಿಕಾರಿಗಳು ನಿನ್ನ ರಾತ್ರಿ ರಾತ್ರಿ ಇದನ್ನ ತುಂಬ್ಸಕತ್ತಾರ ತೆಗ್ಗು. ಆದ್ರೆ ಇವತ್ತು ಅಂದ್ರೆ ಎಲ್ಲಿ ತೆಗ್ದು ಬಿದ್ದೋ ಅಲ್ಲಿ ಪ್ರತಿಭಟನೆ ಮಾಡ್ಬೇಕಾಗತ್ತೆ ಇನ್ಮ್ಯಾಗ ನಾವು ಹೋಗಿ. ಅದಕ್ಕೆ ಇಂಥ ಒಂದು ವ್ಯವಸ್ಥೆ ತಾವೆಲ್ಲ ಗೊತ್ತೈತಿ. ಇವತ್ತ ಒಂದೊಂದು ಗ್ರಾಮಕ್ಕೆ ಇದ್ದಂಥ ರಸ್ತೆಗಳ ಮಾಯ ಆಗ್ಯಾವ. ಅಂತ ಒಂದು ಪರಿಸ್ಥಿತಿ ಒಳಗೆ ಇವತ್ತು ಈ ಒಂದು ಕ್ಷೇತ್ರದ ಜನ ಓಡಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತೈತಿ. ಇವತ್ತು ಹಿಂದ ನಮ್ಮ ಬಂಡಿ ಸಾಹೇಬರು ಶಾಸಕರು ಮಂತ್ರಿ ಆಗ್ಯಾರ, ತಮ್ಗೆಲ್ಲ ಗೊತ್ತಿರ್ಬೇಕು ಯಾವ ರೀತಿ ಅಭಿವೃದ್ಧಿ ಆಗ್ಯಾವ ಅಂತಕ್ಕಂಥದ್ದು. ಕೇವಲ ರಾಷ್ಟ್ರೀಯ ಹೆದ್ದಾರಿಗಳ ಮಾತ್ರ ಅಲ್ಲ, ಇವತ್ತು ಗ್ರಾಮೀಣ ಪ್ರದೇಶದ ಜನರು ಕೂಡ ಓಡಾಡ್ಲಿಕ್ಕೆ ಅನುಕೂಲ ಆಗ್ಬೇಕಂತ ತಿಳ್ಕೊಂಡು ಒಂದು ಗುಳುಗುಳು ಇರ್ಬೋದು, ಎರೆ ಕುರುಮನಾಳ್ ಇರ್ಬೋದು, ಇಲ್ಲಿ ಅಬ್ಬಿಗೇರಿ ಹಾಳಕೆರೆ ಇರ್ಬೋದು, ಇಂಥ ಗ್ರಾಮೀಣ ಭಾಗದ ಅನೇಕ ರಸ್ತೆಗಳನ್ನು ಕೂಡ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಒಳಗೆ ಅನೇಕ ರಸ್ತೆಗಳನ್ನು ಮಾಡಿಸಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಇವತ್ತು ರಾಷ್ಟ್ರೀಯ ಹೆದ್ದಾರಿ, ಇವತ್ತ ನಮ್ಮ ಬಾಣಾಪುರ ಟು ಗದ್ದನಕೇರಿ ಕ್ರಾಸ್ ರಾಷ್ಟ್ರೀಯ ಹೆದ್ದಾರಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಪ್ರಾರಂಭವಾಗಿ ಇವತ್ತೇನು ಇಲ್ಲಿ ರಾಂಪುರದಿಂದ ಬೇಲೂರುವರೆಗೂ ಕೂಡ ಯಾವ ರೀತಿ ರಾಷ್ಟ್ರೀಯ ಹೆದ್ದಾರಿ ಆಗೈತಿ, ಗಜೇಂದ್ರಗಡದೊಳಗೆ ಯಾವ ರೀತಿ ಅಭಿವೃದ್ಧಿ ಆಗೈತಿ ಅಂತಕ್ಕಂಥದ್ದನ್ನು ತಾವೆಲ್ಲ ಗಮನಿಸಬಹುದು. ಆದ್ರೆ ಈಗಿರ್ತಕ್ಕಂಥ ಶಾಸಕರು ಅಂತ ಅಭಿವೃದ್ಧಿಯ ಕಡೆ ಗಮನವನ್ನು ಹರಿಸ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಆರೋಪ. ಆ ಹಿನ್ನೆಲೆ ಒಳಗೆ ಇವತ್ತು ಏನು ಕ್ಷೇತ್ರದಾದ್ಯಂತ ರಸ್ತೆಗಳು ಹಾಳಾಗ್ಯಾವು. ಇವತ್ತು ಕೆರಿ ಕೆರಿ ಹೊಂಡ ಹೊಂಡ ನಿಂತಂಗೆ ಇವತ್ತೇನಪ್ಪಾ ಅಂತಂದ್ರ ರಸ್ತೆದೊಳಗೆ ನೀರು ನಿಂದಿರ್ತಾವ. ಅದಕ್ಕೆ ಈ ರಸ್ತೆಗಳನ್ನ ಶೀಘ್ರದಾಗ ದುರಸ್ತಿ ಮಾಡ್ಬೇಕು. ಯಾಕಂದ್ರ ರಸ್ತೆಯಲ್ಲಿ ಅಡ್ಡಾಡ್ತಕ್ಕಂಥ ಎಲ್ಲ ವಾಹನ ವಾಹನ ಸವಾರರು ಸರ್ಕಾರಕ್ಕೆ ತೆರಿಗೆ ಕಟ್ತಾರೆ, ಮತ್ತೆ ಸರ್ಕಾರಕ್ಕೆ ತೆರಿಗೆ ಕಟ್ಟಿ ಮತ್ತೆ ಅವರು ತೆಗ್ನಾಗ ಅಡ್ಡಾಡುವಂತ ಪರಿಸ್ಥಿತಿ ಇವತ್ತ ಈ ರಾಜ್ಯದೊಳಗೆ ನಿರ್ಮಾಣ ಆಗೈತಿ. ಅದಕ್ಕೆ ಅದಕ್ಕೆ ಸಮ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಗಮನ ಹರಿಸಿ ಏನಿವತ್ತು ಈ ಕ್ಷೇತ್ರದಲ್ಲಿ ರಸ್ತೆಗಳು ಹಾಳಾಗ್ಯಾವು, ಆ ಎಲ್ಲ ರಸ್ತೆಗಳನ್ನ ದುರಸ್ತಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಲಿಕ್ಕಂದ್ರ ಮತ್ತೆ ಎಲ್ಲೆಲ್ಲಿ ರಸ್ತೆ ತೆಗ್ದು ಬಿದ್ದಾವು ಅಲ್ಲಿ ಮತ್ತೆ ನಾವು ರಸ್ತೆ ತೆಗ್ದು ಬಿದ್ದ ರಸ್ತೆ ಒಂದು ಅಭಿಯಾನವನ್ನ ಮೂಲಕ ಅಲ್ಲಿ ಪ್ರತಿಭಟನೆಯನ್ನು ಮಾಡ್ಬೇಕಾಗತ್ತ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಈ ಪ್ರತಿಭಟನೆಯಲ್ಲಿ.